ವಿದ್ಯಾರ್ಥಿಗಳೇ ನಮಸ್ಕಾರಗಳು. ಬೋಳೇಶಂಕರ ನಾಟಕ ದೃಶ್ಯ 6 ಎಲ್ಲರಂಥವಳಲ್ಲ ನಮ್ಮಾಕಿ. ಈ ಒಂದು ದೃಶ್ಯದಲ್ಲಿ ಪಿಶಾಚಿ ಕೊಟ್ಟಂತಹ ಬೇರು ಬೋಳೇಶಂಕರನ ಹತ್ತಿರ ಇರುತ್ತೆ. ಆ ಬೇರನ್ನ ಕೋಡಂಗಿಯು ತಗೊಂಡು ರಾಜಕುಮಾರಿಯ ಹೊಟ್ಟೆ ನೋವನ್ನು ವಾಸಿ ಮಾಡಿ ಬಹುಮಾನವನ್ನು ಗಿಟ್ಟಿಸಿಕೊಂಡು ಒಂದಷ್ಟೋ ಇಷ್ಟೋ ಬೋಳೇಶಂಕರನಿಗೆ ಕೊಡಬೇಕೆಂದು ತೀರ್ಮಾನ ಮಾಡುತ್ತಾನೆ. ನೋಡೋಣ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ. ಎಲ್ಲರಂಥವಳಲ್ಲ ನಮ್ಮಾಕಿ ಎಂದು ಕೋಡಂಗಿ ಹಾಡುತ್ತಾ ಬರುತ್ತಾನೆ. ಬೋಳೇಶಂಕರನಿಗೆ ರಾಜಕುಮಾರಿಗೆ ಹೊಟ್ಟೆ ನೋವೆಂದು ತಿಳಿಸಿ ಪಿಶಾಚಿ ಕೊಟ್ಟ ಬೇರನ್ನ ತನಗೆ ಕೊಟ್ಟರೆ ತಾನು ಹೋಗಿ ರಾಜಕುಮಾರಿಗೆ ಕೊಟ್ಟು ವಾಸಿ ಮಾಡಿ ಬಹುಮಾನ ಗಿಟ್ಟಿಸಿಕೊಂಡು ಬಂದು ಅದರಲ್ಲೇ ಅಷ್ಟೋ ಇಷ್ಟೋ ಬೋಳೇಶಂಕರರಿಗೂ ಕೊಡುವುದಾಗಿ ಕೋಡಂಗಿ ಹೇಳಿದ. ಒಬ್ಬರಿಗೆ ನೋವಿದ್ದಾಗ ಮದ್ದಿಟ್ಟುಕೊಂಡು ಸುಮ್ಮನಿರಲಿಕ್ಕೆ ಆಗುವುದಿಲ್ಲವೆಂದು ಬೋಳೇಶಂಕರ ಹೇಳಿ ಅರಮನೆಗೆ ಹೋಗುವಾಗ ಕೊಡುವುದಾಗಿ ಹೇಳಿದ. ಅದಕ್ಕೆ ಕೋಡಂಗಿ, ಕೊಟ್ಟರೆ ಈಗಲೇ ಹೋಗ್ತೀನಿ, ಆದರೆ ಒಂದನುಮಾನ, ಸಾಮಾನ್ಯವಾಗಿ ರಾಜಕುಮಾರಿಯ ರೋಗವಾಸಿ ಮಾಡಿದವರಿಗೆ ರಾಜಕುಮಾರಿಯನ್ನೇ ಮದುವೆ ಮಾಡಿಕೊಡೋದು ಕತೆಗಳಲ್ಲಿ ಪದ್ಧತಿಯಲ್ಲವೇ ಎಂದ. ಬೋಳೇಶಂಕರ, ಬಲೆ, ಆಗಲೇ ಅದನ್ನು ಯೋಚನೆ ಮಾಡಿಬಿಟ್ಟಿದೆಯಲ್ಲಯ್ಯ ಎನ್ನುತ್ತಿದ್ದಂತೆ ಮುದುಕಿಯೊಬ್ಬಳು ಅಳುತ್ತಾ ಬಂದು, ಅಯ್ಯೋ ಹೊಟ್ಟೆ ನೋವು ಸ್ವಾಮಿ, ಕರುಳು ಕಿತ್ತು ಬಾಯಿಗೆ ಬರುತ್ತಿದೆ, ಏನು ಮದ್ದು ಕುಡಿದರೂ ವಾಸಿಯಾಗದು ಎಂದಳು. ಬೋಳೇಶಂಕರ ಅವಳಿಗೆ ಬೇರು ಬಾಯಲ್ಲಿಟ್ಟು ಅಗಿಯಲು ತಿಳಿಸಿ ಶಿವ ಒಳ್ಳೆಯದು ಮಾಡಲೆಂದು ಬೇರು ಕೊಡಲು ಹೋದ. ಆಗ ಮುದುಕಿ ಶಿವ ಎಂಬ ಶಬ್ದ ಕೇಳುತ್ತಿದ್ದಂತೆ ಮುದುಕಿಯ ರೂಪ ಹೋಗಿ ಪಿಶಾಚಿಯ ರೂಪ ಬರುತ್ತದೆ. ಅಂತಂದ್ರೆ ಇಲ್ಲಿ ಪಿಶಾಚಿಯು ಮುದುಕಿಯ ವೇಷದಲ್ಲಿ ಬಂದಿರುತ್ತೆ. ಸೊ ಹಾಗಾಗಿ ಶಿವನ ಹೆಸರು ಕೇಳಿದ ತಕ್ಷಣ ಪಿಶಾಚಿಯು ಭಯ ಪಡೋಕ್ಕೆ ಶುರು ಮಾಡುತ್ತೆ. ಅದನ್ನು ಕಂಡ ಬೋಳೇಶಂಕರ, ಎಲ್ಲ ಅನಿಷ್ಟವೇ, ಮತ್ತೆ ಬಂದೆಯಾ ಎನ್ನುತ್ತಿದ್ದಂತೆ ಪಿಶಾಚಿ ಹೇಳಿದ್ದನ್ನ ಮಾಡುವುದಾಗಿ ತಿಳಿಸುತ್ತದೆ. ಬೇಕಾದಷ್ಟು ಚಿನ್ನದ ನಾಣ್ಯ ಕೊಡಬಲ್ಲೆ ಎನ್ನುತ್ತದೆ ಪಿಶಾಚಿ. ಬೋಳೇಶಂಕರ ಸ್ವಲ್ಪ ಚಿನ್ನ ಕೊಡುವಂತೆ ಹೇಳಿದ. ಆಗ ಪಿಶಾಚಿ ಆತನಿಗೆ ತೆನೆ ಮುಟ್ಟಿ ಕಾಳು ಉದುರಿಸಲು ಹೇಳುತ್ತದೆ. ಮಂತ್ರವೊಂದನ್ನ ಹೇಳುತ್ತದೆ. ಬೋಳೇಶಂಕರ ಮಂತ್ರ ಹೇಳಿ ತೆನೆ ಮುಟ್ಟುತ್ತಿದ್ದಂತೆ ಧಾನ್ಯವೆಲ್ಲ ಚಿನ್ನವಾಗುತ್ತದೆ. ಬೋಳೇಶಂಕರ ಅದನ್ನು ಮತ್ತೆ ಕಾಳು ಮಾಡುವಂತೆ ಹೇಳಿದ. ಮಂತ್ರ ತಿರುಗಾ ಹೇಳಿ ಮುಟ್ಟಿದರೆ ಧಾನ್ಯ ಅಂದರೆ ಇಲ್ಲಿ ಕಾಳು ಆಗುತ್ತದೆಂದು ಪಿಶಾಚಿ ಹೇಳಿತು. ಬೋಳೇಶಂಕರ ಹಾಗೆ ಮಾಡಲು ಚಿನ್ನದ ನಾಣ್ಯ ಧಾನ್ಯವಾಗುತ್ತದೆ. ಅಂದರೆ ಇಲ್ಲಿ ನಾಣ್ಯ ಧಾನ್ಯವಾಗುತ್ತದೆ, ಧಾನ್ಯ ನಾಣ್ಯವಾಗುತ್ತದೆ, ಅಂದರೆ ಚಿನ್ನವಾಗುತ್ತದೆ. ಪಿಶಾಚಿ ಹೋಗಲು ಅನುಮತಿ ಕೇಳುತ್ತದೆ. ಕೋಡಂಗಿ ಶಿವ ಶಿವ ಶಿವಶಂಕರ ಬೊಂಬೋ ಶಂಕರ ಬೋಳೇಶಂಕರ ಎನ್ನುತ್ತಿದ್ದಂತೆ ಪಿಶಾಚಿ ಕೇಳಲಾರದೆ ಅಲ್ಲೇ ಸುತ್ತರಿಗೆ ಸಾಯುತ್ತದೆ. ಅಂತಂದರೆ ಈ ಅಧ್ಯಾಯದಲ್ಲಿ ಪಿಶಾಚಿಯು ಮತ್ತೆ ಬೋಳೇಶಂಕರನ ಹತ್ತಿರ ಮುದುಗಿ ವೇಷದಲ್ಲಿ ಬಂದು ಅವನಿಗೆ ತೊಂದರೆ ಕೊಡಲು ಪ್ರಯತ್ನಿಸುತ್ತದೆ. ಅದರಿಂದನೂ ಕೂಡ ಪ್ರಯೋಜನ ಆಗೋದಿಲ್ಲ. ಈ ಕಡೆ ಕೋಡಂಗಿಯು ರಾಜಕುಮಾರಿಗೆ ಆ ಒಂದು ಏನು ಬೇರನ್ನು ಕೊಟ್ಟು ಆ ರಾಜಕುಮಾರಿಯ ರೋಗವನ್ನು ವಾಸಿ ಮಾಡಿ ಬಹುಮಾನವನ್ನು ಗಿಟ್ಟಿಸ್ಕೋಬೇಕು ಅನ್ನೋ ಆಸೆಯನ್ನು ಕೂಡ ಪಡ್ತಾನೆ. ಆ ನಂತರ ಯಾರು ಆ ರೋಗವನ್ನು ವಾಸಿ ಮಾಡ್ತಾರೋ ಅವರನ್ನು ಕೊಟ್ಟು ಮದುವೆ ಮಾಡುವಂಥ ಪದ್ಧತಿಯೂ ಕೂಡ ಇದೆ ಅನ್ನೋದನ್ನು ಕೂಡ ಬೋಳೇಶಂಕರನಿಗೆ ನೆನಪು ಮಾಡ್ತಾನೆ. ಅಂತಂದರೆ ಇಲ್ಲಿ ಕೋಡಂಗಿ ಅವನ ಒಂದು ಅತಿಯಾದ ಒಂದು ಆಸೆಯನ್ನು ಕೂಡ ಇಲ್ಲಿ ನೋಡ್ತಾ ಹೋಗ್ಬೋದು. ಮತ್ತೆ ಪಿಶಾಚಿ ಬೋಳೇಶಂಕರನಿಗೆ ಆ ಒಂದು ಮುದುಕಿಯ ವೇಷದಲ್ಲಿ ಬಂದು ತೊಂದರೆ ಕೊಡುವಂಥದ್ದನ್ನು ಕೂಡ ನೋಡ್ಬೋದು. ಇಲ್ಲಿ ಶಿವನ ಹೆಸರು ಕೇಳಿದ ತಕ್ಷಣ ಪಿಶಾಚಿಯು ಹೆದರುಕೊಂಡು ಹೋಗುವಂಥದ್ದನ್ನು ನಾವಿಲ್ಲಿ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಹೋಗ್ಬೋದು.